ಈಗಾಗಲೇ ನಾವು ಇನ್ಫ್ರಾಸ್ಟ್ರಕ್ಚರ್ ಸಚಿವರಿಗೆ ನಾನು ಮನವಿ ಮಾಡಿದ್ದೇನೆ, ಬೆಂಗಳೂರಿನ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ತುಮಕೂರಿನ ಆಸುಪಾಸಿನಲ್ಲಿ ಮಾಡಿಕೊಡಬೇಕು, ಮಂಜೂರು ಮಾಡಬೇಕು ಅಂತೇಳಿ ಕೇಳಿಕೊಂಡಿದ್ದೇನೆ. ಎರಡು ಜಾಗದಲ್ಲಿ ಜಾಗವನ್ನು ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು, ಕೆ ಡಿ ಬಿನವರು ಗುರುತಿಸಿದ್ದಾರೆ. ಒಂದು ವಸಂತ ನರಸಾಪುರ ಆರು ಸ್ಟೇಜಸ್ಸಲ್ಲಿದೆ. ಅದಕ್ಕೆ ಹೊಂದಿಕೊಂಡಂತೆ ನ್ಯಾಷನಲ್ ಹೈವೇ ನಮ್ಮ ಫಾರ್ಟಿ ಏಯ್ಟ್ನಲ್ಲಿ ಸುಮಾರು ಮೂರು ಸಾವಿರ ಎಕರೆ ಭೂಮಿಯನ್ನು ಒಂದು ಅಂದಾಜು ಮಾಡಿದ್ದಾರೆ, ನಕ್ಷೆ ಮಾಡಿದ್ದಾರೆ. ಅಲ್ಲಿ ಒಂದು ಕಡೆ, ಇನ್ನೊಂದು ಕಡೆ ಮುಂದುವರೆದು ಸಿ ಬಿ ದೇವಸ್ಥಾನ ಇದೆಯಲ್ಲ, ಸಿ ಬಿಯಿಂದ ಹಿಡಿದು ಕೊರಟಗೆರೆಯಿಂದ ಹಿಡಿದು ಮಧುಗಿರಿ ಒಂದು ಭಾಗ ಇಂದಿರಾ ಫಾರಂ ಇದೆ, ಅಲ್ಲಿವರೆಗೆ ಸುಮಾರು ನಾಲ್ಕೈದು ಸಾವಿರ ಎಕರೆ ಭೂಮಿಯನ್ನು ಕೂಡ ನಕ್ಷೆಯ ಮೂಲಕ ಗುರುತಿಸಿದ್ದಾರೆ. ಈ ಎರಡೂ ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದೆ ಈಗಾಗಲೇ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರು, ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಸರ್ಕಾರವನ್ನು ಈ ದೃಷ್ಟಿಯಲ್ಲಿ ಒತ್ತಾಯ ಮಾಡ್ತೇವೆ. ಈಗಾಗಲೇ ನಾವು ಇನ್ಫ್ರಾಸ್ಟ್ರಕ್ಚರ್ ಸಚಿವರಿಗೆ ನಾನು ಮನವಿ ಮಾಡಿದ್ದೇನೆ, ಬೆಂಗಳೂರಿನ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ತುಮಕೂರಿನ ಆಸುಪಾಸಿನಲ್ಲಿ ಮಾಡಿಕೊಡಬೇಕು, ಮಂಜೂರು ಮಾಡಬೇಕು ಅಂತೇಳಿ ಕೇಳಿಕೊಂಡಿದ್ದೇನೆ. ಎರಡು ಜಾಗದಲ್ಲಿ ಜಾಗವನ್ನು ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು, ಕೆ ಡಿ ಬಿನವರು ಗುರುತಿಸಿದ್ದಾರೆ. ಒಂದು ವಸಂತ ನರಸಾಪುರ ಆರು ಸ್ಟೇಜಸ್ಸಲ್ಲಿದೆ. ಅದಕ್ಕೆ ಹೊಂದಿಕೊಂಡಂತೆ ನ್ಯಾಷನಲ್ ಹೈವೇ ನಮ್ಮ ಫಾರ್ಟಿ ಏಯ್ಟ್ನಲ್ಲಿ ಸುಮಾರು ಮೂರು ಸಾವಿರ ಎಕರೆ ಭೂಮಿಯನ್ನು ಒಂದು ಅಂದಾಜು ಮಾಡಿದ್ದಾರೆ, ನಕ್ಷೆ ಮಾಡಿದ್ದಾರೆ.
ಅಲ್ಲಿ ಒಂದು ಕಡೆ, ಇನ್ನೊಂದು ಕಡೆ ಮುಂದುವರೆದು ಸಿ ಬಿ ದೇವಸ್ಥಾನ ಇದೆಯಲ್ಲ, ಸಿ ಬಿಯಿಂದ ಹಿಡಿದು ಕೊರಟಗೆರೆಯಿಂದ ಹಿಡಿದು ಮಧುಗಿರಿ ಒಂದು ಭಾಗ ಇಂದಿರಾ ಫಾರಂ ಇದೆ, ಅಲ್ಲಿವರೆಗೆ ಸುಮಾರು ನಾಲ್ಕೈದು ಸಾವಿರ ಎಕರೆ ಭೂಮಿಯನ್ನು ಕೂಡ ನಕ್ಷೆಯ ಮೂಲಕ ಗುರುತಿಸಿದ್ದಾರೆ. ಈ ಎರಡೂ ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದೆ ಈಗಾಗಲೇ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರು, ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಸರ್ಕಾರವನ್ನು ಈ ದೃಷ್ಟಿಯಲ್ಲಿ ಒತ್ತಾಯ ಮಾಡ್ತೇವೆ.